ಒಂದಾನೊಂದು ಊರಿನಲ್ಲಿ ಒಬ್ಬಾನೊಬ್ಬ ಕುಂಬಾರನಿದ್ದ. ಅವನು ಬಹಳ ಬುದ್ಧಿವಂತ. ಜನರು ತಮ್ಮ ಸಮಸ್ಯೆ ಪರಿಹರಿಸಿಕೊಳ್ಳಲು ಅವನಲ್ಲಿ ಬರ್ತಾ ಇದ್ರು. ಅವನಿಗೆ ಒಬ್ಬ ಬುದ್ಧಿವಂತ, ಸುಂದರ ಮಗಳಿದ್ದಳು. ಇವನ ಬುದ್ಧಿವಂತಿಕೆಯ ಸುದ್ದಿ ರಾಜನಿಗೆ ತಿಳಿಯಿತು. ಇಂಥವ ತನ್ನ ಮಂತ್ರಿಯಾಗಿರಲು ಯೋಗ್ಯ ಅಂತ ಅವನಿಗೆ ಹೇಳಿ ಕಳಿಸಿದ. ಕುಂಬಾರನು ನಮ್ರತೆಯಿಂದ ತನ್ನಿಂದಾದಷ್ಟು ಸೇವೆ ಮಾಡುವುದಾಗಿ ಒಪ್ಪಿಕೊಂಡ. ಮಂತ್ರಿಪದವನ್ನ ಅಲಂಕರಿಸಿದ. ಆದರೆ ರಾಜ್ಯದ ಸೇನಾಪತಿಗೆ ಇದರಿಂದ ಇರಿಸುಮುರಿಸಾಯ್ತು. ಒಬ್ಬ ಯಃಕಶ್ಚಿತ್ ಕುಂಬಾರ ಮಹಾಮಂತ್ರಿಯಾಗುವುದೆಂದರೆ ತನ್ನ ಮರ್ಯಾದೆಗೆ ಕಮ್ಮಿ ಅಂತ ಉರಿದುಬಿದ್ದ. ಹೇಗಾದ್ರೂ ಮಾಡಿ ಇವನನ್ನ ಹೊರಗೆ ಹಾಕಬೇಕು ಅಂತ ಹುನ್ನಾರ ನಡೆಸಿದ. ಸರಿಯಾದ ಸಮಯ ನೋಡಿ ರಾಜನ ಕಿವಿ ಊದಿದ. ಇವನು ಮಂತ್ರಿಪದಕ್ಕೆ ನಾಲಾಯಕ್ಕು, ಹೇಗಾದ್ರೂ ಮಾಡಿದ ತಪ್ಪಿನಿಂದ ಹೊರಗೆ ಬನ್ನಿ, ಊರವರು ಆಡಿಕೊಂಡು ನಗ್ತಾ ಇದಾರೆ ಅಂತೆಲ್ಲ ಚುಚ್ಚಿಕೊಟ್ಟ. ಕಡೆಗೆ ಒಂದು ಹಂತದಲ್ಲಿ ರಾಜನಿಗೂ ಹೌದೆನಿಸಿತು. ಆದ್ರೆ ಹಾಗೆಲ್ಲ ಹೊರಗೆ ಹಾಕೋಕಾಗುತ್ತಾ? ಏನಾದ್ರೂ ಒಂದು ಕಾರಣ ಬೇಕಲ್ಲ. ಇದಕ್ಕೂ ಸೇನಾಪತಿಯತ್ರ ಉತ್ತರ ಇತ್ತು. ಸ್ವಾಮಿ, ಮೂರು ಷರತ್ತು ಇಡಿ. ಇವಕ್ಕೆ ಉತ್ತರಿಸೋಕೆ ಆಗೋದಿಲ್ಲ, ತನ್ನಿಂದ ತಾನೇ ಓಡಿ ಹೋಗ್ತಾನೆ ಅಂದ. ಇವನೆಂದ ಹಾಗೆ ಮಂತ್ರಿಯನ್ನು ಕರೆಸಿದ್ರು. ರಾಜ ಮೂರು ಷರತ್ತು ಅಥವಾ ಸಮಸ್ಯೆಗಳನ್ನ ಅವನ ಮುಂದಿಟ್ಟ. ಒಂದು, ಒಂದು ತಂಬಿಗೆ ಎತ್ತಿನ ಹಾಲು ತರಬೇಕು. ಎರಡು, ಜೇಡನ ಬಲೆಯಿಂದ ದೋತರ ನೇಯ್ದು ತರಬೇಕು. ಮೂರು, ಮಂತ್ರಿಯ ಅಂಗಣದ ಬಾವಿಯನ್ನೇ ಅರಮನೆಗೆ ತಂದಿಡಬೇಕು. ಪಾಪದ ಕುಂಬಾರ ಸಮಸ್ಯೆ ಕೇಳಿ ನಡುಗಿ ಹೋದ. ನೇರವಾದ ಸಮಸ್ಯೆಗೆ ಪರಿಹಾರವಿದೆ, ಆದರೆ ಕುತಂತ್ರಕ್ಕೆ ಏನು ಮಾಡಬಹುದು ಅಲ್ವಾ? ಇವನು ಚಿಂತೆಯಿಂದ ತಲೆಯ ಮೇಲೆ ಕೈಹೊತ್ತು ಕುಳಿತಿದ್ದನ್ನು ಕಂಡು ಮಗಳು ಕಾರಣ ಕೇಳಿದಳು. ಇವನು ಸೇನಾಧಿಪತಿಯ ಹುನ್ನಾರ ಹೇಳಿದ. ಒಂದು ನಿಮಿಷ ಯೋಚಿಸಿ ಅವಳು, ಇದೊಂದು ಸಮಸ್ಯೆಯೇ ಅಲ್ಲ ಅಪ್ಪ. ಒಂದು ನಾಲ್ಕು ದಿನ ಆಸ್ಥಾನಕ್ಕೆ ಹೋಗಬೇಡಿ. ಐದನೆಯ ದಿನ ಸಮಸ್ಯೆ ಪರಿಹಾರ ಮಾಡೋಣ, ಚಿಂತಿಸಬೇಡಿ. ಆದರೆ ನೀವು ಮಾತ್ರ ಮನೆಬಿಟ್ಟು ಹೊರಗೆ ಹೋಗಬೇಡಿ ಅಂದಳು. ಇವನಿಗೆ ಮಗಳ ಬುದ್ಧಿವಂತಿಕೆಯ ಮೇಲೆ ಅಪಾರ ನಂಬಿಕೆ. ಸರಿ ಎಂದ. ನಾಲ್ಕು ದಿನ ಕಳೀತು. ಐದನೆಯ ದಿನ ಮಗಳು ರಾಜನ ಅರಮನೆಗೆ ಹೋದಳು. ರಾಜನ ಮುಂದೆ ನಿಂತು, ಮಹಾಸ್ವಾಮಿಗಳೇ, ನನ್ನ ತಂದೆಯವರಿಗೆ ಆಸ್ಥಾನಕ್ಕೆ ಬರೋಕಾಗಲಿಲ್ಲ, ಕ್ಷಮಿಸಬೇಕು. ಅವರು ಗಂಡುಮಗು ಹೆತ್ತಿದ್ದಾರೆ. ಒಂದು ತಿಂಗಳು ಮನೆಯಿಂದ ಹೊರಗೆ ಬರೋ ಹಾಗಿಲ್ಲ. ನಿಮ್ಮ ಮೂರು ಸಮಸ್ಯೆಗಳಿಗೆ ಪರಿಹಾರ ಸೂಚಿಸಲು ನಾನು ಬಂದಿದ್ದೀನಿ ಅಂದಳು. ಸಭಾಸದರೆಲ್ಲ ಬಿದ್ದು ಬಿದ್ದು ನಗೋಕೆ ಶುರು ಮಾಡಿದ್ರು. ಗಂಡಸು ಹೆರೋದು ಅಂದ್ರೆ ಏನು, ವಿಚಿತ್ರವಾಗಿದೆ ಅಂತ ಮಾತಾಡಿಕೊಳ್ಳೋಕೆ ಮೊದಲು ಮಾಡಿದ್ರು. ರಾಜನಿಗೂ ಆಶ್ಚರ್ಯ ಅನ್ನಿಸ್ತು. ಹಾಗಂತ ಹುಡುಗೀನ ಕೇಳಿದ್ರೆ ಅವಳು ಸಟಕ್ಕಂತ, ಎತ್ತು ಹಾಲು ಕೊಡಬಹುದು ಅಂತಾದ್ರೆ ಗಂಡಸು ಯಾಕೆ ಹೆರಬಾರದು ಅಂತ ಉತ್ತರಿಸಿದಳು. ಈವಾಗ ಸಭಾಸದರ ನಗು ನಿಂತಿತು. ಈ ಹುಡುಗಿ ಸಾಮಾನ್ಯದವಳಲ್ಲ, ಮುಂದಿನ ಸಮಸ್ಯೆನ ಹೇಗೆ ಬಿಡಿಸ್ತಾಳೋ ನೋಡೋಣ ಅಂತ ಕಾದು ಕುಳಿತರು. ಹುಡುಗಿ, ಈಗ ನಮ್ಮ ತಂದೆಗಂತೂ ಒಂದು ತಿಂಗಳು ಹೊರಗೆ ಬರೋಕೆ ಆಗೋಲ್ಲ. ಆದ್ರೆ ಜೇಡನ ಬಲೆಯಿಂದ ನಿಮಗೊಂದು ಅಂಗಿ ನೇಯೋಕೆ ಹೇಳಿದಿರಿ ಅಂದ ಅಪ್ಪ. ಏನೂ ಕಷ್ಟದ ವಿಷಯ ಅಲ್ಲ. ಮತ್ತೆ ಇದಕ್ಕೆ ನೀರಿನ ಬೂದಿ ಬೇಕು. ನಮ್ಮ ಊರ ಮಧ್ಯದ ಕೊಳಕ್ಕೆ ಬೆಂಕಿ ಹಾಕಿಸಿ ಬೂದಿ ತರಿಸಿಕೊಟ್ರೆ ನಾನು ಒಂದು ವಾರದಲ್ಲಿ ಅಂಗಿ ತಂದು ಕೊಡ್ತೀನಿ ಅಂದಳು.
ರಾಜನಿಗೆ, ಸಭಿಕರಿಗೆ ಗಾಬರಿಯಾಯ್ತು. ಊರಿನ ಬಾವಿಗಳಿಗೆಲ್ಲ ನೀರಿನ ಸೆಲೆಯಾಗಿದ್ದ ಕೊಳಕ್ಕೆ ಬೆಂಕಿ ಹಾಕೋದು ಅಂದ್ರೇನು? ಮತ್ತೆ ನೀರಿಗೆ ಬೆಂಕಿ ಹಾಕೋದು ಹ್ಯಾಗೆ? ಬೇಡಮ್ಮ ಅಂಗಿ ಬೇಡ ನನಗೆ ಅಂದ ರಾಜ. ಮತ್ತೆ ಹುಡುಗಿ, ಮಾರಾಜೆ, ನನಗೆ ಸಾವಿರ ಅಡಿ ಉದ್ದದ ಹಗ್ಗ ಬೇಕು. ಅದರ ಒಂದು ಕೊನೇನ ನಮ್ಮ ಅಂಗಳದ ಬಾವಿಗೆ ಕಟ್ಟಿ, ಇನ್ನೊಂದು ತುದಿಯನ್ನ ನಿಮ್ಮರಮನೆಯ ಬಾವಿಗೆ ಕಟ್ಟೀನಿ. ನಿಮ್ಮ ಬಾವಿಗೆ ನಮ್ಮ ಬಾವಿನ ಎಳೆದು ತರೋಕೆ ಆಜ್ಞೆ ಮಾಡಿ ಅಂದಳು. ಸಭಿಕರು ಮತ್ತೆ ಬಿದ್ದು ಬಿದ್ದು ನಗೋಕೆ ಶುರು ಮಾಡಿದ್ರು. ರಾಜನ ಮುಖ ಚಪ್ಪೆಯಾಯ್ತು. ಅವನು, ಸದ್ಯಕ್ಕೆ ಈ ಯೋಜನೆಯನ್ನೇ ಕೈಬಿಡಲಾಗಿದೆ ಅಂದ. ಹುಡುಗಿ ನಗನಗ್ತಾ ಮನೆಗೆ ಹೋದಳು ಮತ್ತು ತಂದೆಗೆ ನಡೆದದ್ದನ್ನ ಹೇಳಿದಳು. ಮಾರನೆಯ ದಿನ ರಾಜನ ರಥ ಮಂತ್ರಿಯ ಮನೆಗೆ ಬಂತು. ರಾಜನೇ ಖುದ್ದು ಇಳಿದು ಬಂದು, ಮಗಳನ್ನ ನನಗೆ ಮದುವೆ ಮಾಡಿ ಕೊಡ್ತೀಯ? ಇಂಥ ಬುದ್ಧಿವಂತ ರಾಣಿಯಿದ್ರೆ ನನ್ನ ರಾಜ್ಯ ಸುರಕ್ಷಿತವಾಗಿರುತ್ತೆ ಅಂತ ಕೇಳಿಕೊಂಡ. ಮುಂದಿನದು ಸುಖಾಂತ. ದುರ್ಬುದ್ಧಿಯ ಸೇನಾಪತಿಗೆ ಗಡಿಪಾರಾಜ್ಞೆ ಬಂತು. ಹುಡುಗಿ ಮಹಾರಾಣಿಯಾಗಿ, ರಾಜನ ಆಪ್ತ ಸಲಹೆಗಾರಳಾಗಿ ಸುಖವಾಗಿದ್ದಳು. ಬುದ್ಧಿವಂತಿಕೆಯೊಂದಿದ್ರೆ ಯಾವುದೇ ಸಮಸ್ಯೆಯನ್ನ ಪರಿಹರಿಸಬಹುದು.